ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ಕಾರ ಸ್ನೇಹಿತರೆ, welcome back to my new vlog. Guys, ಇವತ್ತಿನ ವ್ಲಾಗ್ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಸೊ ಆದರೂ ಇನ್ನೊಮ್ಮೆ ಹೇಳ್ತೀನಿ, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ನಮ್ಮ ಸಾಗರದಲ್ಲಿ ಎಲ್ಲೆಲ್ಲಿ ಗಣಪತಿ ಇಟ್ಟಿದ್ರು ಆ ಗಣಪತಿ ದರ್ಶನ ನಿಮಗೆ ಮಾಡ್ಸೋಣ ಅಂತ ಒಂದು ಪುಟ್ಟ ವ್ಲಾಗ್ ಮಾಡಿದ್ದೀನಿ ಗೈಸ್. ಸೊ ನಾವು ಮೊದಲಿಗೆ ಹೋಗಿದ್ದು ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ. ಇಲ್ಲಿ ಪ್ರತಿ ವರ್ಷ ಕೂಡ ಗಣಪತಿ ಇಡ್ತಾರೆ. ಶ್ರೀ ಮಹಾಗಣಪತಿ ದೇವಸ್ಥಾನದ ಗಣಪ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಗಣಪ. ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಅಗ್ರಜ ಸ್ಥಾನ ಪಡೆದಿರುವ ವಿಘ್ನ ವಿನಾಯಕನಿಗೆ ಮೊದಲು ಪೂಜೆ ಸಲ್ಲಿಸಲಾಗುತ್ತೆ. ಭಾದ್ರಪದ ಮಾಸದಲ್ಲಿ ಬರುವ ಗಣೇಶ ಚೌತಿಯ ದಿನ ಗಣೇಶನ ಹಬ್ಬವನ್ನು ಆಚರಿಸಲಾಗುತ್ತೆ. ಮತ್ತು ಈ ಗಣೇಶ ಚತುರ್ಥಿಯ ಇತಿಹಾಸವನ್ನು ಎರಡು ಭಾಗಗಳಾಗಿ ವಿಂಗಡಿಸಬಹುದು. ಮೊದಲನೇದು ಏನಪ್ಪ ಅಂತಂದರೆ ಪುರಾಣಗಳಲ್ಲಿ ಗಣೇಶ ಜನ್ಮದ ಕಥೆಯಾಗಿದ್ದು, ಶಿವನಿಗೆ ತಡೆ ನೀಡಿದ ಗಣೇಶನ ತಲೆಯನ್ನು ಆನೆಯ ತಲೆಯಿಂದ ಬದಲಾಯಿಸಲಾಗತ್ತೆ. ಇನ್ನು ಎರಡನೇದು ಸಮುದಾಯದ ಆಚರಣೆಯಾಗಿ 17ನೇ ಶತಮಾನದ ಮರಾಠ ಸಾಮ್ರಾಜ್ಯದಲ್ಲಿ ಪ್ರಾರಂಭಗೊಂಡು 19ನೇ ಶತಮಾನದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರಿಂದ ಬ್ರಿಟಿಷ್ ಆಡಳಿತದ ವಿರುದ್ಧ ಜನರನ್ನು ಒಗ್ಗೂಡಿಸಲು ಒಂದು ದೊಡ್ಡ ಸಾರ್ವಜನಿಕ ಉತ್ಸವವಾಗಿ ರೂಪುಗೊಳ್ಳುತ್ತೆ. ಸೊ ಅಲ್ಲಿ ಗಣಪತಿಗೆ ಕೈ ಮುಗಿದು ಪ್ರಸಾದ ತಗೊಂಡು ನಾವು ನೆಕ್ಸ್ಟ್ ಬಂದಿದ್ದು ವೀರಶೈವ ಕಲ್ಯಾಣ ಮಂಟಪಕ್ಕೆ. ಇಲ್ಲಿ ನೀವು ಅಪ್ಪ ಮಗ ಇಬ್ಬರನ್ನೂ ನೋಡ್ಬೋದು. ಹಿಂದೆ ನಮ್ಮ ಈಶ್ವರ ಲಿಂಗದ ರೂಪದಲ್ಲಿ ಇದ್ದರೆ ಮುಂದ್ಗಡೆ ಮಗ ನಮ್ಮ ಗಣಪತಿ ವಿಜೃಂಭಣೆಯಿಂದ ರಾರಾಜಿಸ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ ಇಲ್ಲಿ. ಇಲ್ಲೂ ಕೂಡ ಗಣಪತಿ ಪ್ರತಿ ವರ್ಷದಂತೆ ಅತ್ಯಂತ ವಿಜೃಂಭಣೆಯಿಂದ ಗಣಪತಿನ ಇಟ್ಟು ಇವರು ಆಚರಣೆ ಮಾಡ್ತಾರೆ. ಸೊ ಅಲ್ಲೂ ಕೂಡ ಕೈ ಮುಗಿದು ಪ್ರಸಾದ ತಗೊಂಡು ನಾವು ನೆಕ್ಸ್ಟ್ ಬಂದಿದ್ದು ನಮ್ಮ ಅಶೋಕ ರಸ್ತೆಗೆ. ಅಶೋಕ ರಸ್ತೆಯಲ್ಲಿ ಕೂಡ ಗಣಪತಿ ಇಡ್ತಾರೆ. ನಮ್ಮ ಅಶೋಕ ರಸ್ತೆ ಯುವಜನ ಸಂಘದ ಗಣಪ ಇದು. ಸೊ ಇವರು ಕೂಡ ಸುಮಾರು ವರ್ಷಗಳಿಂದ ಗಣಪತಿನ ಅತ್ಯಂತ ವಿಜೃಂಭಣೆಯಿಂದ ಇಡ್ತಾರೆ.
ಡೆಕೋರೇಷನ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ನಾವು ಹೋದಾಗ ಅಲ್ಲಿ ಮಕ್ಕಳಿಗೆ ಆಟ ಆಡಿಸ್ತಾ ಇದ್ದರು. ಸೊ ನಾವು ಆವಾಗ ಹೇಳ್ದಂಗೆ ಇಲ್ಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಇಡ್ತಾರೆ. ಹಾಗೆ ಅನ್ನ ಸಂತರ್ಪಣೆ ಕೂಡ ಇರುತ್ತೆ ಇಲ್ಲಿ ಲಾಸ್ಟ್ ಒಂದಿನ. ಸೊ ಅಲ್ಲಿ ಗಣಪತಿಗೆ ಕೈ ಮುಗಿದು ನಾವು ಮುಂದೆ ಬಂದಿದ್ದು ಶ್ರೀ ಪಾಂಡುರಂಗ ರುಕ್ಮಿಣಿ ದೇವಸ್ಥಾನ, ಅಂದರೆ ಹರಿಮಂದಿರ. ಇದು ಕೂಡ ಅಶೋಕ್ ರಸ್ತೆಯಲ್ಲೇ ಇದೆ. ಇಲ್ಲಿ ಮಾತ್ರ ವರ್ಷ ವರ್ಷ ತುಂಬ ಡಿಫ್ರೆಂಟಾಗಿ ಮಾಡ್ತಾರೆ ಗೈಸ್. ಇಲ್ಲಿ ಲಾಸ್ಟ್ ಇಯರ್ ಇಲ್ಲಿ ರಾಮ್ ಸೇತು ಮಾಡಿದ್ರು, ಈ ವರ್ಷ ಕೂಡ ಒಂಥರ ಗುಹೆ ಮಾಡಿದ್ದಾರೆ. ನನ್ನ ಪ್ರಕಾರ ಸರಿಯಾಗಿ ಗೊತ್ತಿಲ್ಲ, ರಾಮನ ಕಾಡು ಅಂತ ಅನ್ಕೊತೀನಿ. ಸುತ್ತರ್ದು ಹೋಗಬೇಕು, ಸಮಥಿಂಗ್ ಏನೋ ಇದೆ, ನಿಮಗೆ ಮುಂದೆ ವೀಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀರಿನ ಕಾರಂಜಿ ಮಾಡಿದ್ದಾರೆ, ಮತ್ತು ಗೋಡೆ ಮೇಲೆ ವಾಲ್ಪೇಪರ್ಸ್, ಹಳೆ ದೇವಸ್ಥಾನದ ವಾಲ್ಪೇಪರ್ಸ್ ಕೂಡ ಹಾಕಿದ್ದಾರೆ ನೋಡಿ. ನಾವಾಗ ಹೇಳ್ದಂಗೆ ಅಲ್ಲಿ ನೀರಿನ ಕಾರಂಜಿ ಕೂಡ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್. ಇದು ಎಂಟ್ರೆನ್ಸ್ ಅಷ್ಟೇ, ಗಣಪ ಒಳಗಿದ್ದಾನೆ. ಸೊ ನಾನು ಕೂಡ ಅಲ್ಲೇ ಹಾಗೆ ಹೋಗ್ತಾ ಹೋದೆ, ಬಟ್ ನನಗೆ ಎಂಟ್ರೆನ್ಸ್ ಗೊತ್ತಾಗಲಿಲ್ಲ. ನಾನು ಎಡಕ್ಕೆ ಹೋಗಬೇಕಿತ್ತು, ಬಲಕ್ಕೆ ಹೋದೆ. ಪಾಪ ಅಲ್ಲಿ ಯಾರೊಬ್ಬರು ಹೇಳಿದರು ಆ ಕಡೆ ಎಂಟ್ರೆನ್ಸ್ ಅಂತ. ಸೊ ನೋಡಿ, ಆರ್ಟಿಫಿಷಿಯಲ್ ದೀಪ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಎಕ್ಸಿಟ್ಟು. ಸೊ ನೋಡಿ, ಎಂಟ್ರೆನ್ಸ್ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಒಂದು ನಾಗಪ್ಪನ ಒಂದು ಮಾಡಿದ್ದಾರೆ, ಐದೆಡೆ ನಾಗಪ್ಪ, ಅದ್ರ ಪಕ್ಕ ಒಂದು ದೀಪನೂ ಇಟ್ಟಿದ್ದಾರೆ ನೋಡಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದಕ್ಕೆ ಕೈ ಮುಗಿದು ಕಾಣಿಕೆ ಹುಂಡಿ ಕೂಡ ಇಟ್ಟಿದ್ದಾರೆ. ಕಾಣಿಕೆ ಹಾಕಿ ಮುಂದೆ ಹೋಗ್ಬೋದು. ಸೊ ನಾನು ಹಾಗೆ ಮುಂದೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿ ನಮ್ಮ ಗಣಪ ಕಾಣ್ತಾನೆ. ಕತ್ಲಿತ್ತು ಗೈಸ್, ಕೆಳಗೆಲ್ಲ ಒಣಗಿದೆಲೆ ಎಲ್ಲ ಹಾಕಿದ್ರು. ಹಾಗಾಗಿ ನಾನು ಟಾರ್ಚ್ ಬಿಟ್ಕೊಂಡು ಹೋಗ್ತಾ ಇದ್ದೀನಿ. ಏನೋ ಒಂಥರ ಕತ್ಲು ಕಂಡ್ರೆ ಭಯ ನನಗಂತೂ. ನೋಡಿ, ರಾಮನ ವಿಗ್ರಹ ಒಂದು ಫೋಟೋ ಕೂಡ ಇದೆ ಅಲ್ಲಿ. ಸೊ ನೋಡಿ, ಈಗ ನಮ್ಮ ಗಣಪ ಕಾಣ್ತಾನೆ ಎಷ್ಟು ಚೆನ್ನಾಗಿ. ಜಿಗ್ಜಾಗ್ ಶೇಪಲ್ಲಿತ್ತು ಗೈಸ್ ಅದು. ನೋಡಿ ನಮ್ಮ ಗಣಪ, ಆಹಾ ಎಷ್ಟು ಚಂದ ಇದು. ಶ್ರೀ ಹರಿಮಂದಿರದ ಗಣಪ, ವಾವ್, ಸಿಕ್ಕಾಪಟ್ಟೆ ಚೆನ್ನಾಗಿ ರಾರಾಜಿಸ್ತಾ ಇದ್ದಾನೆ ಅಲ್ವಾ. ಇವ್ರು ಯಾವಾಗೂ ಅಷ್ಟೇ ವರ್ಷ ವರ್ಷ ಒಂಥರ ಡಿಫ್ರೆಂಟಾಗಿ ಗಣಪತಿನ ಇಡ್ತಾರೆ ಗೈಸ್. ಗಣಪತಿಗೆ ಕೈ ಮುಗಿಯುವಾಗ ಗಣಪತಿ ಬಪ್ಪ ಮೋರೆಯ ಅಂತ ಕರೀತಾರೆ. ಅಂದ್ರೇನು ಗೊತ್ತಾ? ಏಕೆ ಗಣಪತಿ ಬಪ್ಪ ಮೋರೆಯ ಅಂತ ಕೂಗ್ತಾರೆ ನಿಮಗೇನಾದರೂ ಗೊತ್ತಾ? ಅದು ವಿವರಣೆ ಹೇಳ್ತಾ ಹೋಗ್ತೀನಿ ಕೇಳಿ. ಗಣಪತಿ ಬಪ್ಪ ಮೋರೆಯ ಎನ್ನುವ ಪದ 14ನೇ ಶತಮಾನದೊಂದಿಗೆ ಸಂಬಂಧಗಳನ್ನು ಹೊಂದಿರುವ ಪದ. ಮೋರ್ಯ ಗೋಸಾವಿ 14ನೇ ಶತಮಾನದ ಸಂತ. ಇವರು ಗಣೇಶನ ಪರಮ ಭಕ್ತರಾಗಿದ್ದರು ಹಾಗೂ ಯಾವಾಗಲೂ ಗಣಪತಿ ಪೂಜೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಿದ್ರು. ಮೋರ್ಯ ಗೋಸಾವಿಯವರು ಪುಣೆ ಬಳಿಯ ಮೋರ್ಗಾಂವ್ನಲ್ಲಿ ಜನಿಸಿದರು. ಅವರ ಈ ಸ್ಥಳದಲ್ಲಿ ಗಣೇಶನನ್ನು ಪೂಜಿಸ್ತಿದ್ರು ಮತ್ತು ತಪಸ್ಸನ್ನು ಮಾಡ್ತಿದ್ರು. ಮೋರ್ಯ ಗೋಸಾವಿಯ ಮಗ ಚಿಂತಾಮಣಿಯನ್ನು ಸಹ ಗಣೇಶನ ಅವತಾರವೆಂದು ಪರಿಗಣಿಸಲಾಗುತ್ತೆ. ಇಂದಿಗೂ ಚಿಂಚ್ವಾಡ್ನಲ್ಲಿ ನಾವು ಅವರು ಸ್ಥಾಪಿಸಿದ ಗಣೇಶ ದೇವಾಲಯಕ್ಕೆ ಭೇಟಿ ನೀಡಬಹುದಾಗಿದೆ. ಅಷ್ಟವಿನಾಯಕ ಯಾತ್ರೆ ಎಂದೇ ಕರೆಯಲಾಗುವ ಮಹಾರಾಷ್ಟ್ರದ ಪ್ರಸಿದ್ಧ 8 ಗಣೇಶ ದೇವಾಲಯಗಳ ಯಾತ್ರೆಯನ್ನು ಪ್ರಾರಂಭಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ಅಂತಹ ಮಹಾನ್ ಮತ್ತು ಸರ್ವೋಚ್ಚ ಗಣೇಶ ಭಕ್ತನ ಅದ್ಭುತ ಭಕ್ತಿ, ಸಮರ್ಪಣೆ ಮತ್ತು ತಪಸ್ಸಿನಿಂದಾಗಿ ಅವರ ಹೆಸರನ್ನು ಗಣಪತಿ ಬಪ್ಪನ ಜೊತೆ ಸೇರಿಸಲಾಯಿತು ಮತ್ತು ಗಣಪತಿ ಬಪ್ಪ ಮೋರ್ಯ ಎನ್ನುವ ಘೋಷವು ಪ್ರಸಿದ್ಧಿ ಪಡೆದಂತಾಯಿತು. ಈ ಘೋಷವನ್ನೇ ಜನರು ಗಣೇಶ ಚತುರ್ಥಿ ಸಮಯದಲ್ಲಿ ಮತ್ತು ಗಣೇಶನನ್ನು ಪೂಜಿಸುವ ಸಮಯದಲ್ಲಿ ಬಳಸಲಾಗುತ್ತೆ. ಹಾಗೆ ನಾವಲ್ಲಿ ಕೈ ಮುಗಿದು ಪ್ರಸಾದ ತಗೊಂಡು ನೆಕ್ಸ್ಟ್ ಬಂದಿದ್ದು ಬಹುಸಾರ ಕ್ಷತ್ರಿಯ ಯುವಕರ ಸಂಘ ಗಣಪ. ಸೊ ಇಲ್ಲೂ ಕೂಡ ಗಣಪತಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲಂಕಾರ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಪ್ರಸಾದ ಮೋದಕ ಎಲ್ಲ ಕೊಟ್ಟಿದ್ರು. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಇಲ್ಲಿ ಸಿಗಂದೂರು ಬ್ರಿಡ್ಜ್ ಮಾಡಿದ್ದಾರೆ ಗೈಸ್. ನಮ್ಮ ಸಿಗಂದೂರು ಸೇತುವೆ ಕೂಡ ಮಾಡಿದರು. ನೋಡ್ಲಿಕ್ಕೆ ಏನೋ ಒಂಥರ ನಮ್ಮ ಊರಿನ ಹೆಮ್ಮೆ ಅಂತ ಹೇಳ್ಬೋದು. ಸೊ ಗೈಸ್, ಹೀಗಿದೆ ನೋಡಿ ಬಾವುಸರ ಕಲ್ಯಾಣ ಮಂಟಪದ ಗಣಪತಿ. ಮತ್ತು ಈ ಸಲ ಇವ್ರಿಟ್ಟಿದ ಗಣಪತಿ ಸಿಕ್ಕಾಪಟ್ಟೆ ಎತ್ತರ ಮತ್ತು ದೊಡ್ಡ ಇತ್ತು ಗೈಸ್. ನೋಡೋಕ್ಕೊಂಥರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಎತ್ತರವಾಗಿ. ಸೊ ಅಲ್ಲಿ ಗಣಪತಿ ದರ್ಶನ ಪಡೆದು ಮೋದಕ ಮತ್ತು ಗಣಹೋಮದ ಪ್ರಸಾದ ತಗೊಂಡು ನಾವು ಸೀದಾ ಬಂದಿದ್ದು ಚಾಮರಾಜಪೇಟೆಗೆ ಗೈಸ್. ಇದು ಚಾಮರಾಜಪೇಟೆ ಯುವಜನ ಸಂಘ ಅವರ ಗಣಪತಿ ಇಟ್ಟಿದ್ದಾರೆ. ಸೊ ಎಂಟ್ರೆನ್ಸಲ್ಲಿ ನಮಗೆ welcome ಮಾಡಲಿಕ್ಕೆ ಆನೆ ಇತ್ತು. ಆನೆ ನೋಡಿ ನಾವು ಮುಂದೆ ಹೋಗೋದಕ್ಕೂ ನಮಗೆ welcome ಮಾಡಿದ್ದು ಎರಡು ನವಿಲುಗಳು. ಸೊ ನವಿಲುಗಳು ಕೂಡ ನಮಗೆ ಎಂಟ್ರೆನ್ಸಲ್ಲಿ welcome ಮಾಡೋಕ್ಕಿದ್ವು ನೋಡಿ, ನವಿಲುಗಳು ಇಟ್ಟಿದ್ದರು. ಇಲ್ಲೂ ಕೂಡ ಗಣಪತಿನ ಸಿಕ್ಕಾಪಟ್ಟೆ ಚೆನ್ನಾಗಿ ಅತ್ಯಂತ ವಿಜೃಂಭಣೆಯಿಂದ ಇಟ್ಟಿದ್ದಾರೆ. ಇಲ್ಲಿ ಮತ್ತು ಪ್ರತಿಯೊಂದು ಕಂಬದ ಡಿಸೈನ್ ಕೂಡ ಮಾಡಿದರು, ಮತ್ತು ಗೋಡೆ ಡಿಸೈನ್ ಕೂಡ ಮಾಡಿದರು. ವಾಲ್ ಡಿಸೈನ್ಸ್ ಮತ್ತು ಕಂಬ ಡಿಸೈನ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಕ್ಕೆ ಒಂಥರ ಕಲರ್ಫುಲ್ ಕಲರ್ಫುಲ್ ಲೈಟಿಂಗ್ಸ್ ಬಿಟ್ಟಿದ್ದಾರೆ, ನೀವು ನೋಡ್ಬೋದು. ಬ್ಲೂ, ಆರೆಂಜ್, ರೆಡ್ ಹಿಂಗೆ ಸಮಥಿಂಗ್ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಗೈಸ್ ಇದು. ಇವರು ಯಾವಾಗೂ ಪ್ರತಿ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಗಣಪತಿ ಇಡ್ತಾರೆ. ಮತ್ತು ಈ ಗಣೇಶ ಚತುರ್ಥಿ ಆಚರಣೆ ಹೇಗೆ ಬಂತು ಅಂತ ನೋಡೋದಾದರೆ, ಹಿಂದೂ ಪುರಾಣಗಳ ಪ್ರಕಾರ ಪಾರ್ವತಿ ದೇವಿಯು ತನ್ನ ಮೈಯಲ್ಲಿದ್ದ ಶ್ರೀಗಂಧದಿಂದ ಗಣೇಶನ ಸೃಷ್ಟಿಸಿದ್ಲು ಮತ್ತು ಶಿವನ ಅನುಪಸ್ಥಿತಿಯಲ್ಲಿ ಕಾವಲುಗಾರನಾಗಿ ನೇಮಿಸಿದ್ಲು. ಶಿವನು ಮನೆಗೆ ಬಂದಾಗ ಗಣೇಶನು ಅವನನ್ನು ತಡೆದ. ಇದರಿಂದ ಕೋಪಗೊಂಡ ಶಿವನು ಅವನ ತಲೆಯನ್ನು ಕತ್ತರಿಸಿದ. ಪಾರ್ವತಿಯ ಮನವೊಲಿಸಲು ಶಿವನು ಉತ್ತರ ದಿಕ್ಕಿಗೆ ತಲೆಯನ್ನಿಟ್ಟು ಮಲಗಿದ್ದ ಆನೆಯ ತಲೆಯನ್ನು ಕತ್ತರಿಸಿ ಗಣೇಶನಿಗೆ ಜೋಡಿಸಿ ಅವನಿಗೆ ಜೀವ ತುಂಬಿದ. ಅಂದಿನಿಂದ ಗಣೇಶನನ್ನು ಪ್ರಥಮ ಪೂಜ್ಯ ಅಥವಾ ಮೊದಲ ಪೂಜೆಗೊಳ್ಳುವ ದೇವರು ಎಂದು ಪರಿಗಣಿಸಲಾಗುತ್ತೆ. ಮತ್ತು ಈ ಹಬ್ಬ 12ನೇ ಶತಮಾನದಲ್ಲಿ ಮಹಾರಾಷ್ಟ್ರದಲ್ಲಿ ಹುಟ್ಟಿಕೊಂಡಿತು ಎಂದು ನಂಬಲಾಗಿದೆ. ಮತ್ತು 17ನೇ ಶತಮಾನದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಇದನ್ನು ಜನರನ್ನು ಒಗ್ಗೂಡಿಸಲು ಮತ್ತು ಹಿಂದೂ ಸಂಸ್ಕೃತಿಯನ್ನು ಉತ್ತೇಜಿಸಲು ಬಳಸಿದರು ಅಂತ ಕೂಡ ಹೇಳಲಾಗತ್ತೆ. ಇದು 18ನೇ ಶತಮಾನದಲ್ಲಿ ಪೇಶ್ವೆಗಳು ಪುಣೆಯಲ್ಲಿ ಸಾರ್ವಜನಿಕ ಗಣೇಶ ಚತುರ್ಥಿ ಆಚರಣೆ ಪ್ರಾರಂಭಿಸಿದ್ರು ಅಂತ ಕೂಡ ಹೇಳಲಾಗತ್ತೆ. ಅಲ್ಲಿ ಗಣಪತಿಗೆ ನಮಸ್ಕರಿಸಿ ಚಿಟಿ ಚಿಟಿ ಮಳೆಯಲ್ಲೇ ನಾವು ಮುಂದೆ ಹೋಗಿದ್ದು ವಿನೋಬ ನಗರಕ್ಕೆ. ಎಸ್ ಗೈಸ್, ಇದು ವಿನೋಬ ಯುವಕರ ಸಂಘ. ಅಲ್ಲಿ ಗಣಪತಿ ಇಟ್ಟಿದ್ದಾರೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಇದು ಬೆಂಗಳೂರಿನ ಚಿಂತಾಮಣಿ ಹತ್ತಿರ ಇರೋ ಏಕಶಿಲಾ ಕೈಲಾಸಗಿರಿ ಪರ್ವತ ಸನ್ನಿವೇಶನ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ.
ಹೇಳಿ ಹೇಳಿ.
63ನೇ ವರ್ಷದ ಗಣೇಶೋತ್ಸವ. ಇದಕ್ಕೆ ಈ ಬಾರಿ ಬೆಂಗಳೂರು ಚಿಂತಾಮಣಿ ಹತ್ತಿರದ ಏಕಶಿಲಾ ಕೈಲಾಸಗಿರಿ ಪರ್ವತ ಅನ್ನೋ ಸನ್ನಿವೇಶವನ್ನು ಅದು ಒಂದು ಭಾಗವನ್ನು ಮಾತ್ರ ಮಾಡಿದ್ದೀವಿ. ಅದಕ್ಕೆ ಭಕ್ತಾದಿಗಳೆಲ್ಲರೂ ವಿನೋಬ ನಗರ.
ವಿನೋಬ ನಗರ. ಸರಿ. ಇಲ್ಲಿ ಒಂದು ವಿಶೇಷ ಏನಪ್ಪ ಅಂತ ಅಂದರೆ, ನಾವು ಸ್ಟೇಜ್ ಹತ್ತಿ ಗಣಪತಿ ಹತ್ತಿರ ಹೋಗಿ ಗಣಪತಿಗೆ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿ ಬರ್ಬೋದು. ಅದೊಂದು ವಿಶೇಷ ಅಂತಲೇ ಹೇಳ್ಬೋದು ಇಲ್ಲಿ. ಸೊ ನೋಡಿ, ಲೈಟಿಂಗ್ಸ್ ಎಲ್ಲ ರೋಡ್ ಫುಲ್ಲು ಲೈಟಿಂಗ್ಸ್ ಆಗಿದ್ದಾರೆ. ಮತ್ತು ನಮ್ಮ ಗಣಪತಿ ಹಬ್ಬ ಅಂದರೆ ಸುಮ್ಮನೆನಾ? ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಸಿಕ್ಕಿದ್ದು ಗಣಪತಿ ಬಿಡುವ ಒಂದು ದೃಶ್ಯ. ಬೀದು BH ರಸ್ತೆಯಲ್ಲಿ ನಮ್ಮ ಶ್ರೀಧರ ನಗರದ ಗಣಪತಿನ ವಿಸರ್ಜನೆ ಮಾಡ್ತಾಯಿದ್ರು. ಇದು ಭಾನುವಾರ 5ನೇ ದಿನ ಗಣಪತಿ ವಿಸರ್ಜನೆ ಮಾಡ್ತಾಯಿದ್ರು. ಬ್ಯಾಂಡು DJ ಸಿಕ್ಕಾಪಟ್ಟೆ ಚೆನ್ನಾಗಿದ್ದು ಗಾಯ್ಸ್, ನೀವು ಒಮ್ಮೆ ಕೇಳಿ.
ಗೈಸ್, ಒಂದು ಕಡೆ DJ ಹಾಡು, ಒಂದು ಕಡೆ ಡೋಲು, ಒಂದು ಕಡೆ ವಾವ್ ಪಟಾಕಿಯ ಸೌಂಡು, ಹೆವಿ ಪಟಾಕಿ ಹೊಡೆದಿದ್ರು. ಸೊ ನಮಗೆ ಕಾಲು ನಿಲ್ತಾ ಇಲ್ಲ. ನನಗೂ ಹೋಗಿ ಎರಡು ಸ್ಟೆಪ್ ಹಾಕಬೇಕು ಅಂತ ಅನಿಸ್ತಿತ್ತು. ಆದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು ಗೈಸ್. ಹಾಗೆ ನಾನು ಒಂದು ಕಡೆ ಪೆಟ್ರೋಲ್ ಬಂಕ್ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ ಅಷ್ಟೇ. ಸೊ ಹೀಗಿತ್ತು ನಮ್ಮ ಶ್ರೀನಗರದ ಗಣಪತಿಯ ಉತ್ಸವ. ಸೊ ಗೈಸ್, ನಮ್ಮ ಜನ ಮಾತ್ರ ಹೆವಿ ಮಳೆ ಬರ್ತಾಯಿದ್ರು, ಮಳೆನೂ ಲೆಕ್ಕಿಸದೆ ಸ್ಟೆಪ್ ಹಾಕ್ಕೊಂತ ಗಣಪತಿನ ಬಿಡೋ ಒಂದು ಪ್ರಸಂಗ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಮಜಾ, ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ನನಗಂತೂ ಮಾತ್ರ. ಸೊ ಆ ಮಳೆಲೇ ಆ ಡ್ಯಾನ್ಸ್ನ ಎಂಜಾಯ್ ಮಾಡ್ಕೊತ ಗಣಪತಿ ನೋಡಿಕೊಂಡು ಕೈ ಮುಗಿದು ನಾವು ಮುಂದೆ ಬಂದಿದ್ದು ನಮ್ಮ SN ನಗರಕ್ಕೆ ಗೈಸ್. ಹೌದು, ನಮ್ಮ ಶಿವಪ್ಪ ನಾಯಕ ನಗರದ ಮಹಾಗಣಪತಿ. ಇಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ, ಅತ್ಯಂತ ವಿಜೃಂಭಣೆಯಿಂದಲೇ ಮಾಡ್ತಾರೆ. ದಿನಾ ಒಂದೊಂದು ಕಾರ್ಯಕ್ರಮ ಇರುತ್ತೆ ಗೈಸ್. ಇಲ್ಲಿ ನೋಡಿ, ನಮ್ಮ ಶಿವಪ್ಪ ನಾಯಕ ಮಹಾಗಣಪ ಎಷ್ಟು ಚಂದ ರಾರಾಜಿಸ್ತಾ ಇದ್ದಾನೆ. ಅಲ್ಲಿ ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮ ಇರುತ್ತೆ. ಒಂದಿನ ನೃತ್ಯ ಸಂಜೆ, ಇನ್ನೊಂದಿನ ರಂಗಪೂಜೆ, ಜನಪದ ಕಲರವ, ಹೆಜ್ಜೆನಾದ ಕಾರ್ಯಕ್ರಮ, ಮತ್ತು ಜೀ ಕನ್ನಡ ಖ್ಯಾತಿಯ ಕಂಬದ ರಂಗಯ್ಯ ಅವರಿಂದ ರಸಮಂಜರಿ ಕಾರ್ಯಕ್ರಮ, ಮತ್ತು ನೆಕ್ಸ್ಟ್ ಡೇ ಗಣಹೋಮ ಮತ್ತು ಸಾರ್ವತ್ರಿಕ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಇಲ್ಲಿ ಒಂದು ಜಾದೂ ಪ್ರದರ್ಶನ ಕೂಡ ಇರುತ್ತೆ, ಮತ್ತು ಯಕ್ಷಗಾನ ಅದು ಕೂಡ ಇದೆ. ಮತ್ತು ಮೂರು ಮುತ್ತುಗಳು ಕಲಾವೃಂದದವರಿಂದ ಇನ್ಸ್ಪೆಕ್ಟರ್ ಅಣ್ಣಪ್ಪ ಅನ್ನೋ ನಾಟಕ ಪ್ರದರ್ಶನ ಕೂಡ ಇದೆ ಗೈಸ್. ಇಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಮತ್ತು ಅಲ್ಲಿನ ಆ ಏರಿಯಾದ ಜನರು ಕೂಡ ಹಾಗೆ ಸ್ಪಂದಿಸ್ತಾರೆ. ಇಲ್ಲಿನ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅವರು ಶೀಟೆಲ್ಲ ಹಾಕಿಬಿಟ್ಟು ಮಳೆ ಬಂದರೆ ತೊಂದರೆ ಆಗದೆ ಇರೋ ಥರ ಶೀಟೆಲ್ಲ ಹಾಕ್ತಾರೆ. ಮತ್ತು ಸ್ಟೇಜ್ ಆಲ್ರೆಡಿ ರೆಡಿ ಇರುತ್ತೆ, ಅದಕ್ಕೆ ಡೆಕೋರೇಷನ್ ಮಾಡ್ತಾರೆ. ಪೆಂಡಲೆಲ್ಲ ಹಾಕಿ ಗಣಪತಿನ ಅತ್ಯಂತ ವಿಜೃಂಭಣೆಯಿಂದ ಗಣೇಶೋತ್ಸವನ ಆಚರಣೆ ಮಾಡ್ತಾರೆ ಗೈಸ್. ಇಲ್ಲಿ ಚಿಟಿ ಚಿಟಿ ಮಳೆ ಬರ್ತಾ ಇತ್ತು, ಗಂಟೆ ಬೇರೆ 9 ಗಂಟೆ ಆಗಿತ್ತು, ಹೊಟ್ಟೆ ಬೇರೆ ಚುರ್ರು ಅಂತ ಇತ್ತು, ಹಸಿವಾಗ್ತಿತ್ತು. ಸೊ ಹಾಗಾಗಿ ಅಲ್ಲಿನ ಗಣಪತಿಗೆ ನಾವು ಬಾಯ್ ಬಾಯ್ ಅಂತ ಹೇಳ್ತಾ ನಾವು ಮುಂದೆ ಮನೆಗೆ ಬರುವಾಗ ಸಿಕ್ಕಿದ್ದು ನಮಗೆ ನಮ್ಮ ಏರಿಯಾದ ಗಾಂಧಿನಗರದ ಪ್ರಸಾದ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ. ಗೈಸ್, ಇಲ್ಲಿ ಏನಪ್ಪ ಅಂತಂದರೆ ನಾನು ಗಂಡು ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿದೆ. ಇಲ್ಲ ಗೈಸ್, ನಮ್ಮ ಹೆಣ್ಣೈಕ್ಳು ಸಿಕ್ಕಾಪಟ್ಟೆ ಸ್ಟೆಪ್ ಹಾಕಿ DJಗೆ ಡ್ಯಾನ್ಸ್ ಮಾಡ್ತಾಯಿದ್ರು, ಗಂಡು ಮಕ್ಕಳು ನೋಡ್ತಾಯಿದ್ರು ಇಲ್ಲಿ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಇಲ್ಲಿ ಗಣೇಶ ವಿಸರ್ಜನೆ ಮಾಡ್ತಾಯಿದ್ದಾರೆ. ಒಂದು ಕಡೆ DJ, ಇಲ್ಲಿ ಕೂಡ DJಗೆ ಅನುಮತಿ ಕೊಟ್ಟಿದ್ರು, ಹಾಗಾಗಿ DJ song ಹಾಕಿದರು.
ಇಲ್ಲೂ ಕೂಡ ಅಷ್ಟೇ, ಮುಂದೆ ಗಣೇಶನ ಅಪ್ಪ ಶಿವಪ್ಪ, ಹಿಂದೆ ಗಣಪತಿ ಬರ್ತಾಯಿದ್ರು. ನೋಡಲಿಕ್ಕೆ ಶಿವನ ವಿಗ್ರಹ ಅಂತೂ ಕಣ್ಣು ತುಂಬಿ ಬರ್ತಾಯಿತ್ತು. ಏಕೆಂತಂದರೆ ಅಷ್ಟು ಚೆನ್ನಾಗಿ ಈಶ್ವರನ ಒಂದು ವಿಗ್ರಹನ ಮಾಡಿದರು, ಒಂದು ಸ್ಟ್ಯಾಚ್ಯೂ ಮಾಡಿದರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದ್ರ ಹಿಂದೆ ಗಣಪತಿ ಇದ್ದಾನೆ. ಸೊ ಗಣಪತಿ ನಮಗೆ ಕಾಣಿಸ್ತಾ ಇಲ್ಲ, ಮುಂದೆ ಬರ್ತಾನೆ ನೋಡಿ. ಗಣಪತಿ ಎಷ್ಟು ಚೆಂದ ಕಾಣ್ತಾ ಇದ್ದ ಗಣಪತಿ ಅಂತಂದರೆ ನೀವೇ ನೋಡಬಹುದು. ಇದೇನು ಗುರು, ಒಂದು ಟ್ರ್ಯಾಕ್ಟ್ರಲ್ಲಿ ಈಶ್ವರ ಮತ್ತು ಗಣಪತಿ ಒಟ್ಟಿಗೆ ತರ್ತಾರೆ ನೋಡಿದ್ರೆ ಇಲ್ಲಿ ಎರಡು ಟ್ರ್ಯಾಕ್ಟರ್ ತಗೊಂಬಂದಿದ್ರು ಗ್ಯಾಸ್. ಒಂದು ಟ್ರ್ಯಾಕ್ಟರಲ್ಲಿ ಅವಾಗ ಹೇಳ್ದಂಗೆ ಶಿವಪ್ಪ ಆದರೆ ಇನ್ನೊಂದು ಟ್ರ್ಯಾಕ್ಟ್ರಲ್ಲಿ ನಮ್ಮ ಮಹಾಗಣಾಧೀಶ್ವರ ರಾರಾಜಿಸ್ತಾ ಬರ್ತಾಯಿದ್ರು. ನೋಡಿ, ನಾನು ಅವಾಗ ಹೇಳ್ದಂಗೆ ಎಷ್ಟು ಚೆನ್ನಾಗಿ ಈಶ್ವರನ ಒಂದು ಸ್ಟ್ಯಾಚು ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಇದ್ರ ಹಿಂದೆ ಗಣಪತಿಯ ಒಂದು ಟ್ರ್ಯಾಕ್ಟರಲ್ಲಿ ಗಣಪತಿ ಕೂರಿಸ್ಕೊಂಡು ಬರ್ತಾಯಿದ್ದಾರೆ ನೋಡಿ. ಒಂದು ಕಡೆ ನಮ್ಮ DJ ಬೀಟ್ಸಿನ ಸಾಂಗು, ಅದು ನೆಕ್ಸ್ಟು ನಮ್ಮ ಹೆಣ್ಣು ಹೈಕ್ಳ ಬಿಂದಾಸ್ ಟಪಾಂಗುಚ್ಚಿ ಸ್ಟೆಪ್ಪು, ಅದು ನೆಕ್ಸ್ಟು ನಮ್ಮ ಒಂದು ಟ್ರ್ಯಾಕ್ಟ್ರಲ್ಲಿ ಬರ್ತಿರೋ ಶಿವಪ್ಪ, ಇವು ಮೂರು ಜನರ ಮಧ್ಯೆ ನಮ್ಮ ಗಣಪ ಮಿಸ್ಸಿಂಗ್ ಅಲ್ಲಪ್ಪ ಅಂತ ನೋಡೋ ಅಷ್ಟೊತ್ತಿಗೆ ನಮ್ಮ ಗಣಪ ಪ್ರತ್ಯಕ್ಷ ಆಗೇ ಬಿಟ್ಟ ನೋಡಿ. ಎಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಟ್ರ್ಯಾಕ್ಟ್ರ್ ತುಂಬ ಕಲರ್ಫುಲ್ ಲೈಟ್ಸು, ಹೂವಿನ ಅಲಂಕಾರ, ಬಾಳೆಗಿಡ ಅಲಂಕಾರ ಎಲ್ಲ ಮಾಡಿಬಿಟ್ಟು ನಮ್ಮ ಗಣಪನ ವಿಜೃಂಭಣೆಯಿಂದ ಕರ್ಕೊಂಬರ್ತಾಯಿದ್ರು. ಆ ಮಂಗಳಾರತಿ ಕೂಡ ಆಗ್ತಾ ಇತ್ತು ಅಲ್ಲಿ. ಸೊ ಹೀಗೆ ಕಾಣ್ತಿದ್ದೆ ನಮ್ಮ ಮುದ್ದು ಗಣಪ. ಪ್ರಸಾದ ಗಣಪತಿ ದೇವಸ್ಥಾನದ ಗಣಪತಿ ವಿಸರ್ಜನಾ ಕಾರ್ಯಕ್ರಮ. ಇನ್ನೂ ಸುಮಾರು ಕಡೆ ಗಣಪತಿನ ಇಟ್ಟಿದ್ರು. ಆಲ್ರೆಡಿ 9:30 ಆಗಿರೋದ್ರಿಂದ ನಾನು ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ಗಣಪತಿನ. ಇನ್ನೂ ಸುಮಾರು ಕಡೆ ನೆಹರು ನಗರ, ಕೆಳದಿ ರಸ್ತೆ, ಅಂಡ್ಲೆಕೊಪ್ಪ ಅವೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ ನನ್ನ ಕೈಲಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಗಣಪತಿಯ ನಮ್ಮ ಸಾಗರದ ಇಲ್ಲಿ ಇಟ್ಟಿರುವಂತಹ ಗಣಪತಿ ದರ್ಶನ ನಿಮಗೆ ಮಾಡಿಸಿದ್ದೀನಿ. ಸೊ ನೀವು ಖುಷಿ ಪಟ್ಟಿದ್ದೀರಾ ಅಂತ ಅನ್ಕೋತೀನಿ ವಿಡಿಯೋ ನೋಡಿಬಿಟ್ಟು. ಇವತ್ತಿನ ಒಂದು ಗಣಪನ ದರ್ಶನದ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಳೆಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Until then take care, tata, ನಮಸ್ಕಾರ ಗಾಯ್ಸ್.